ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ರಾತ್ರಿಯಲ್ಲಿ ಕುಂತಿಯು ಭೋಜನಾದಿಗಳಿಂದ ಬ್ರಾಹ್ಮಣರನ್ನು ತೃಪ್ತಿಗೊಳಿಸಿದುದು, ಭೀಮನು ಅರ್ಧರಾತ್ರಿಯಲ್ಲಿ ಅರಗಿನ ಮನೆಗೆ ಬೆಂಕಿಯಿಟ್ಟು ತಾಯಿಯನ್ನು ಸಹೋದರರನ್ನು ಕರೆದುಕೊಂಡು ಸುರಂಗ ಮಾರ್ಗವಾಗಿ ಹೊರಟು ಹೋದುದು ಎಂಬ 160ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯ ರಾಜ, ಕೇಳು. ಪಾಂಡವರು ಅರಗಿನ ಮನೆಯಲ್ಲಿ ಒಂದು ವರ್ಷ ಕಾಲಕ್ಕಿಂತ ಸ್ವಲ್ಪ ಹೆಚ್ಚಾಗಿ ಪುರೋಚನನೊಡನೆ ಬಹಳ ಅನುಕೂಲವಾಗಿಯೇ ವರ್ತಿಸುತ್ತಿದ್ದರು. ಇದರಿಂದ ಪುರೋಚನನಿಗೆ ತನ್ನಲ್ಲಿ ಪಾಂಡವರಿಗೆ ಪೂರ್ಣ ವಿಶ್ವಾಸವುಂಟಾಯಿತೆಂಬ ನಿಶ್ಚಯವು ಹುಟ್ಟಿ ತನ್ನಲ್ಲಿ ತಾನೇ ಹರ್ಷಗೊಂಡು ಪಾಂಡವರನ್ನು ತೀರಿಸಿ ಬಿಡುವುದಕ್ಕೆ ಇದೇ ಸರಿಯಾದ ಕಾಲವೆಂದು ನಿಶ್ಚಯಿಸಿಕೊಂಡನು. ಮೊದಲೇ ಈ ಪುರೋಚನನ ದುರಾಲೋಚನೆಯನ್ನು ತಿಳಿದಿದ್ದ ಧರ್ಮರಾಜನಿಗೆ ಅವನ ಹರ್ಷವನ್ನು ಅವನ ಚೇಷ್ಟೆಗಳನ್ನು ನೋಡಿದಾಗ ಅವನ ಉದ್ದೇಶವು ಇನ್ನೂ ಚೆನ್ನಾಗಿ ತಿಳಿದು ಹೋಯಿತು. ಹೀಗೆ ಪುರೋಚನನು ಇತ್ತಲಾಗಿ ಸಂತೋಷದಿಂದ ಹಿಗ್ಗುತ್ತಿರಲು, ಇತ್ತಲಾಗಿ ಧರ್ಮರಾಜನು ತನ್ನ ನಾಲ್ವರು ತಮ್ಮಂದಿರನ್ನು ರಹಸ್ಯವಾಗಿ ಕರೆದು, ಎಲೈ ಸಹೋದರರೇ, ಪಾಪಿಯಾದ ಈ ಪುರೋಚನನು ಅವನಲ್ಲಿ ನಾವು ನಂಬಿಕೆಯಿಟ್ಟಿರುವಂತೆ ತಿಳಿದಿರುವನು. ಈ ಕೊಲೆಗಾರನನ್ನು ವಂಚಿಸುವುದಕ್ಕಾಗಿ ನಾವು ಅವನಲ್ಲಿ ತೋರಿಸಿದ ಸುಳ್ಳು ನಟನೆಗಳಿಂದ ಈಗ ಅವನೇ ನಮ್ಮಿಂದ ವಂಚಿತನಾದನು. ನಾವು ಎಲ್ಲಿಂದ ತಪ್ಪಿಸಿಕೊಂಡು ಹೋಗುವುದಕ್ಕೆ ಇದು ಸಕಾಲವೆಂದು ತೋರುವುದು. ಈಗ ನಾವು ಮೊದಲು ಇಲ್ಲಿನ ಆಯುಧ ಶಾಲೆಗೆ ಬೆಂಕಿ ಹತ್ತಿಸಿ ಆ ಮೂಲಕವಾಗಿ ಪುರೋಚನನನ್ನೇ ಸುಟ್ಟು ನಮಗೆ ಪ್ರತಿಯಾಗಿ ಇಲ್ಲಿ ಬೇರೆ ಯಾರಾದರೂ 6 ಮಂದಿಯನ್ನಿರಿಸಿ ಯಾರಿಗೂ ಕಾಣದಂತೆ ನಾವು ಇಲ್ಲಿಂದ ಓಡಿ ಹೋಗುವೆವು ಎಂದನು. ಓ ಜನಮೇಜಯರಾಜ, ಅವರೆಲ್ಲರೂ ಈ ನಿಶ್ಚಯವನ್ನು ಮಾಡಿಕೊಂಡ ಮೇಲೆ ಅದೇ ರಾತ್ರಿ ಕುಂತಿಯು ಬ್ರಾಹ್ಮಣರಿಗೆ ಭೋಜನ ದಕ್ಷಿಣೆಗಳನ್ನು ಕೊಡುವ ನೆವದಿಂದ ಒಂದು ಬ್ರಾಹ್ಮಣ ಸಮಾರಂಭವನ್ನು ಏರ್ಪಡಿಸಿದಳು. ಅದಕ್ಕಾಗಿ ಬಹುಮಂದಿ ಹೆಂಗಸರು ಅಲ್ಲಿ ಬಂದು ಸೇರಿದರು. ಬಂದವರೆಲ್ಲರೂ ಅಲ್ಲಿ ಯಥೇಷ್ಟವಾಗಿ ಕುಡಿದು ತಿಂದು ರಾತ್ರಿ ಬಹಳ ಹೊತ್ತಿನವರೆಗೆ ಅಲ್ಲಿಯೇ ವಿನೋದದಿಂದ ಕಾಲವನ್ನು ಕಳೆಯುತ್ತಿದ್ದು, ಅರ್ಧರಾತ್ರಿಗೆ ಸ್ವಲ್ಪ ಮುಂಚೆ ಕುಂತಿಯ ಅನುಮತಿಯನ್ನು ಪಡೆದು ತಮ್ಮ ತಮ್ಮ ಮನೆಗಳಿಗೆ ಹೋಗಿ ಸೇರಿಕೊಂಡರು. ಆದರೆ ಕುಂತಿಯ ಪರಿಚರ್ಯೆಗಾಗಿ ದುಷ್ಟನಾದ ಪುರೋಚನನು ನಿಯಮಿಸಿದ್ದ ಒಬ್ಬ ಬೇಡರ ಹೆಂಗಸು ಮಾತ್ರ ಎಡಬಿಡದೆ ಕುಂತಿಯ ಬಳಿಯಲ್ಲಿಯೇ ಇದ್ದುಕೊಂಡು ಅವಳು ಹೇಳಿದ ಕೆಲಸವನ್ನು ಮಾಡುತ್ತಿದ್ದಳು. ಕುಂತಿಯಂತೆಯೇ ಅವಳಿಗೂ 5 ಮಂದಿ ಮಕ್ಕಳಿದ್ದರು. ಮೊದಲಿಂದಲೇ ಇವಳಿಗೆ ಕುಂತಿಯ ಪರಿಚಯವಿದ್ದಿತು. ಅದರ ಮೇಲೆ ಆಗಾಗ ವಿಶೇಷವಾಗಿ ಬಂದು ಹೋಗುತ್ತಿದ್ದುದರಿಂದ ಅವಳಿಗೆ ಕುಂತಿಯೊಡನೆ ಅಧಿಕ ಸ್ನೇಹವಾಯಿತು.
ಅವಳು ತನ್ನ ಮಕ್ಕಳೊಡನೆ ಕುಂತಿಯ ಮನೆಯಲ್ಲಿಯೇ ಇರುತ್ತಿದ್ದುದಲ್ಲದೆ ಅವಳಲ್ಲಿ ತನ್ನ ಸ್ನೇಹವನ್ನು ಹೆಚ್ಚಿಸಿಕೊಳ್ಳುವುದಕ್ಕಾಗಿ ಆಗಾಗ ಕಾಡುಗಳಿಂದ ಬಗೆ ಬಗೆಯ ಜೇನುಗಳು, ಗೆಡ್ಡೆ ಗೆಣಸುಗಳು, ವಿಧ ವಿಧವಾದ ಹಣ್ಣುಗಳು ಇವನ್ನೆಲ್ಲ ತಂದುಕೊಡುತ್ತಿದ್ದಳು. ಆ ದಿನ ರಾತ್ರಿ ಕುಂತಿಯು ನಡೆಸಿದ ಬ್ರಾಹ್ಮಣ ಭೋಜನವಾದ ಮೇಲೆ ಅವಳು ಅನ್ನಾರ್ಥಿನಿಯಾಗಿ ತನ್ನ ಮಕ್ಕಳೊಡನೆ ಅಲ್ಲಿಯೇ ಬಂದು ಕಾದಿದ್ದಳು. ಹೀಗೆ ಪಾಪ ಬುದ್ಧಿಯುಳ್ಳ ಆ ಬೇಡತಿಯು ಪುರೋಚನನ ಮಾತಿನ ಮೇಲೆ ಕುಂತಿಯಲ್ಲಿ ಕಪಟ ಸ್ನೇಹವನ್ನು ನಡೆಸುತ್ತಿದ್ದು ಮೃತ್ಯು ಪ್ರೇರಿತಳಾದಂತೆ ತನ್ನ 5 ಮಂದಿ ಮಕ್ಕಳೊಡನೆ ಅಲ್ಲಿ ಬಂದು ಪುಷ್ಕಳವಾಗಿ ಭೋಜನವನ್ನು ಮಾಡಿದಳು. ಬೇಕಾದಷ್ಟು ಮದ್ಯವನ್ನು ಕುಡಿದು ಮತ್ತೇರಿ ಮೈಮೇಲೆ ಪ್ರಜ್ಞೆಯಿಲ್ಲದೆ ತನ್ನ 5 ಮಂದಿ ಮಕ್ಕಳೊಡನೆ ಆ ರಾತ್ರಿ ಆ ಮನೆಯಲ್ಲಿಯೇ ಮೃತಪ್ರಾಯಳಾಗಿ ಮಲಗಿಬಿಟ್ಟಳು. ಹೀಗೆ ಅರ್ಧರಾತ್ರಿಯಲ್ಲಿ ಎಲ್ಲರೂ ನಿಶ್ಶಬ್ದವಾಗಿ ಮಲಗಿರುವಾಗ ಭೀಮನು ಮೆಲ್ಲಗೆ ಎದ್ದು ಬಂದು ಮೊದಲು ಪುರೋಚನನು ಮಲಗಿದ್ದ ಸ್ಥಳಕ್ಕೆ ಬೆಂಕಿ ಹಚ್ಚಿದನು. ಆಮೇಲೆ ಅರಗಿನ ಮನೆಯ ಬಾಗಿಲಿಗೆ ಬೆಂಕಿಯನ್ನು ತೋರಿಸಿದನು. ಅದರಿಂದಾಚೆಗೆ ಆ ಮನೆಯ ಸುತ್ತಲೂ ಬೇಗನೆ ಬೆಂಕಿ ಹತ್ತಿಕೊಳ್ಳಬಹುದಾದ ಸ್ಥಳಗಳಿಗೆಲ್ಲ ಬೆಂಕಿಯನ್ನು ತೋರಿಸುತ್ತಾ ಬಂದನು. ಭೀಮಸೇನನು ಬಹಳ ದೂರದರ್ಶಿಯು ಧೀಮಂತನೂ ಆದುದರಿಂದ ಆ ಮನೆಗೆ ಬೆಂಕಿ ತೋರಿಸುವುದಕ್ಕೆ ಮೊದಲೇ ಆ ಮನೆಯ ಮೂಲೆ ಮೂಲೆಗಳಲ್ಲಿಯೂ ಚೆನ್ನಾಗಿ ನೋಡಿ ಬಂದನು. ತನ್ನ ತಾಯಿಯನ್ನು ಸಹೋದರರನ್ನು ಮೊದಲು ಸುರಂಗಮ ದ್ವಾರ ಮಾರ್ಗವಾಗಿ ಕಳುಹಿಸಿಬಿಟ್ಟನು. ಆಮೇಲೆ ಆ ಮನೆಯಲ್ಲಿದ್ದ ದ್ರವ್ಯವನ್ನೆಲ್ಲ ಸಂಗ್ರಹಿಸಿಟ್ಟುಕೊಂಡು 4 ಕಡೆಗೂ ಬೆಂಕಿಯನ್ನು ತೋರಿಸಿ ತಾನು ಹಚ್ಚಿದ ಬೆಂಕಿಯು ಮನೆಯ ಸುತ್ತಲೂ ಚೆನ್ನಾಗಿ ಹತ್ತಿಕೊಂಡುದನ್ನು ನೋಡಿದ ಮೇಲೆ ತಾನು ಸುರಂಗ ಮಾರ್ಗವಾಗಿ ಹೊರಟು ಬಿಟ್ಟನು. ಹೀಗೆ ಆ 6 ಮಂದಿಯು ತಪ್ಪಿಸಿಕೊಂಡು ಹೋದ ಮೇಲೆ ಸ್ವಲ್ಪ ಹೊತ್ತಿನೊಳಗಾಗಿ ಬೆಂಕಿಯು ಪ್ರಬಲವಾಗಿ ಹತ್ತಿಕೊಂಡು ಅದರ ಕಾವು ಊರಿನಲ್ಲೆಲ್ಲ ಹರಡಿ ಬಲವಾದ ಛಟ ಛಟಾತ್ಕಾರವು ಕೇಳಿಸಿತು. ಅದರ ಮೇಲೆ ಊರಿನ ಜನರಿಗೆಲ್ಲ ಎಚ್ಚರವಾಯಿತು. ಜನರೆಲ್ಲರೂ ಬೆಚ್ಚರ ಬಿದ್ದು ಪಾಂಡವರಿದ್ದ ಮನೆಗೆ ಬೆಂಕಿ ಹಿಡಿಯಿತೆಂಬ ವ್ಯಸನದಿಂದ ಕೊರಗುತ್ತಾ ತಮ್ಮೊಳಗೆ ಒಬ್ಬರಿಗೊಬ್ಬರು ದುರ್ಯೋಧನನನ್ನು ನಿಂದಿಸತೊಡಗಿದರು. ಆಹಾ, ಪಾಪಿಯು ಬುದ್ಧಿಹೀನನೂ ಆದ ಪುರೋಚನನು ದುರ್ಯೋಧನನ ಮಾತನ್ನು ಕೇಳಿಕೊಂಡು ಪಾಂಡವರನ್ನು ಕೊಂದು ತಾನು ಸತ್ತನು. ಈ ಮನೆಯನ್ನು ಅವನು ತನ್ನ ಸಾವಿಗಾಗಿಯೇ ಕಟ್ಟಿಸಿದಂತಾಯಿತು. ಧೃತರಾಷ್ಟ್ರನು ಕೇವಲ ವಿವೇಕಹೀನನೇ, ಅದರಿಂದಲ್ಲವೇ ಅವನು ತನಗೆ ತಾಯಾದರೂ ಶುದ್ಧಾತ್ಮರು ಆದ ಪಾಂಡವರಿಗೆ ತಾನೇ ಶತ್ರುವಾಗಿ ಅವರನ್ನು ಸುಡಿಸಿದನು. ದೈವಾಧೀನದಿಂದ ಆ ಪುರೋಚನನಿಗೂ ತಕ್ಕ ಶಿಕ್ಷೆಯಾಯಿತು. ಆ ಪಾಪಿಯು ತನ್ನನ್ನೇ ನಂಬಿ ಬಂದ ನಿರಪರಾಧಿಗಳಾದ ಆ ಮಹಾತ್ಮರನ್ನು ಸುಡುವ ಪ್ರಯತ್ನದಲ್ಲಿ ತಾನೂ ದಗ್ಧನಾದನು ಎಂದರು. ಹೀಗೆ ವಾರಣಾವತದ ಜನರೆಲ್ಲರೂ ಪಾಂಡವರು ಸತ್ತರೆಂದೇ ತಿಳಿದು ಗೋಳಿಡುತ್ತಾ ಆ ರಾತ್ರಿಯೆಲ್ಲ ಆ ಮನೆಯ ಸುತ್ತಲೂ ನೆರೆದು ಬಿಟ್ಟಿದ್ದರು.
ಇದು ಹೀಗಿರಲು ಕತ್ತಲಾಗಿ ಪಾಂಡವರು ಬಹಳ ಕಷ್ಟದೊಡನೆ ಆ ಸುರಂಗ ಮಾರ್ಗವಾಗಿ ಬೇರೆ ಯಾರಿಗೂ ತಿಳಿಯದಂತೆ ಹೋಗುತ್ತಿದ್ದರು. ಅವರಿಗೆ ಆ ರಾತ್ರಿಯೆಲ್ಲ ನಿದ್ದೆಯಿಲ್ಲದುದೊಂದು, ಮನಸ್ಸಿನಲ್ಲಿ ಭಯವೊಂದು, ಇವೆರಡರಿಂದ ಬೇಗನೆ ನಡೆಯಲು ಕಾಲು ಬಾರದೆ ತಾಯಿಯನ್ನು ಪ್ರಯತ್ನದಿಂದ ನಡೆಸಿಕೊಂಡು ಮೆಲ್ಲಗೆ ಹೋಗುತ್ತಿದ್ದರು. ಇದನ್ನು ನೋಡಿ ಮಹಾಪರಾಕ್ರಮವುಳ್ಳ ಭೀಮನು ತನ್ನ ತಾಯಿಯನ್ನು 4 ಮಂದಿ ಸಹೋದರರನ್ನು ತಾನೊಬ್ಬನೇ ಎತ್ತಿಕೊಂಡು ಬೇಗ ಬೇಗನೆ ಮುಂದೆ ಸಾಗಿದನು. ಕುಂತಿಯನ್ನು ಹೆಗಲ ಮೇಲೆ ಏರಿಸಿಕೊಂಡನು. ನಕುಲ ಸಹದೇವರಿಬ್ಬರನ್ನು ತೊಡೆಯ ಮೇಲೆ ಅಂದರೆ ಸೊಂಟದ ಮೇಲೆ ಏರಿಸಿಟ್ಟುಕೊಂಡನು. ತನ್ನ 2 ಕೈಗಳಿಂದ ಧರ್ಮರಾಜನನ್ನು ಅರ್ಜುನನನ್ನು ಎತ್ತಿಕೊಂಡು ಹೊರಟನು. ದಾರಿಯಲ್ಲಿ ತನಗೆ ಅಡ್ಡಲಾಗಿದ್ದ ಕೆಲವು ಮರಗಳನ್ನು ಎದೆಯಿಂದಲೇ ಗುದ್ದಿ ಕೆಡಹುವನು. ಅಡ್ಡಲಾಗಿದ್ದ ದಿಣ್ಣೆಗಳನ್ನು ಕಾಲಿಂದೊದೆದು ಕೆಡಹುವನು. ಹೀಗೆ ದಾರಿಯನ್ನು ಮಾಡಿಕೊಳ್ಳುತ್ತಾ ವಾಯುಪುತ್ರನಾದ ಆ ಭೀಮನು ಆ 5 ಮಂದಿಯನ್ನು ಸಾಗಿಸಿಕೊಂಡು ವಾಯುವೇಗದಿಂದ ಹೊರಟು ಹೋದನು. ಇದು 160ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.